ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ತಾಂಡವರು ಅವ್ರ ಬಾಸ್ಗೆ ಹಾರನ ಹಾಕ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಮತ್ತು ಎಲ್ಲ ಎಂಪ್ಲಾಯೀಸ್ ಕೇಳ್ತಾರೆ, ಎಲ್ಲರೂ ಚಪ್ಪಾಳೆ ತಟ್ಟಿ ಎಲ್ಲರೂ ಖುಷಿ ಪಡಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನೋಡಿದಂತಹ ಅವ್ರ ಬಾಸ್ ಹೇಳ್ತಾ ಇರ್ತಾರೆ, ಏನು ಮಾಡ್ತಿದ್ಯಾ ತಾಂಡವ, ಯಾಕೆ ನನಗೆ ಹಾರನೆಲ್ಲ ಹಾಕ್ತಿದ್ಯಾ ಅಂತ ಹೇಳಿದಾಗ, ಇಲ್ಲಿವರೆಗೂ ನೀವು ನನಗೆ ಎಷ್ಟೊಂದು ಅವಮಾನ ಮಾಡಿಲ್ಲ, ಅದಕ್ಕೆಲ್ಲ ಇದು ಸನ್ಮಾನ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ಅವ್ರ ಬಾಸ್ಗೆ ಇದನ್ನೆಲ್ಲ ನೋಡ್ಬಿಟ್ಟು ತುಂಬಾ ಕೋಪ ಬಂದ್ಬಿಡುತ್ತೆ. ತುಂಬಾ ಕೋಪ ಬಂದ್ಬಿಟ್ಟು ಅವ್ರಿಗೆ ಹಾಕಿದಂಥ ಹಾರನ ಅವ್ರು ಕಿತ್ತು ಎಸ್ದು ಬಿಡ್ತಾರೆ. ಇನ್ನು ಈ ಕಡೆ ಆದಿಯವರು ಮತ್ತು ಕಿಶನ್ ಅವರು ಮಾತಾಡ್ತಾ ಇರಬೇಕಾದ್ರೆ ಆದಿಯವರು ಕಿಶನ್ ಅವ್ರಿಗೆ ಹೇಳ್ತಾರೆ, ಅಲ್ಲ ಕಿಶನ್, ನಾನು ಎಷ್ಟು ಹೇಳಿದ್ರು ಯಾರೂ ಅರ್ಥ ಮಾಡ್ಕೋತಾ ಇಲ್ವಲ್ಲ, ನಾನು ಯಾವ್ದ್ರ ಬಗ್ಗೆ ಆದರೂ ಏನಾದ್ರು ಹೇಳ್ತೀನಿ ಅಂದರೆ ಯಾವುದಾದ್ರೂ ಒಂದು ಅರ್ಥ ಇರುತ್ತೆ, ಇಷ್ಟು ನಾನು ಮಾತಾಡ್ತಿದ್ನಾ, ಇಷ್ಟು ಹೇಳಿದ್ರು ಯಾರಿಗೂ ಅರ್ಥ ಆಯ್ತಿಲ್ವಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವರು ಏನೂ ಮಾತಾಡ್ತಾ ಇರಲ್ಲ. ಸೊ ಅವಾಗ ಆದಿಯವರು ಹೇಳ್ತಾ ಇರ್ತಾರೆ, ಅಲ್ಲ ಕಿಶನ್, ನಾನು ಮತ್ತು ಅಪ್ಪ ಇಷ್ಟೊಂದು ವಾದ ಮಾಡಿರೋದು ಯಾವತ್ತಾದರೂ ನೀನು ನೋಡಿದ್ಯಾ? ಅದು ಅಲ್ಲದೆ ಅಪ್ಪ ನನ್ನ ಜೊತೆ ಚಾಲೆಂಜ್ ಕೂಡ ಮಾಡಿ ಹೋಗಿದ್ದಾರೆ. ಇದೆಲ್ಲ ಆಗಿದ್ದು ಆ ಭಾಗ್ಯ ಮತ್ತು ಆ ಲೇಡಿ ಬಂದು ಹೋದ ಮೇಲಿಂದ. ಸೊ ಇವರಿಬ್ರು ಬಂದು ಹೋದ್ಮೇಲಿಂದನೇ ಇಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ. ಏನೇನಾದರೂ ಆ ಪೂಜಾ ನಮ್ಮ ಮನೆ ಸೊಸೆಯಾಗಿ ಬಂದುಬಿಟ್ರೆ ನಮ್ಮ ಮನೆ ಏನಾಗ್ಬೇಡ, ನಮ್ಮ ಮನೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಕಿಶನ್ ಅವ್ರಿಗೆ ಅವ್ರು ಹೇಳ್ತಾ ಇರ್ತಾರೆ. ಮತ್ತು ಕಿಶನ್ ಅವರು ತುಂಬಾ ಸೈಲೆಂಟಾಗಿ ನಿಂತಿರ್ತಾರೆ. ಅವಾಗ ಆದಿಯವ್ರು ಹೇಳ್ತಾರೆ, ಕಿಶನ್ ಈ ಥರ ಸೈಲೆಂಟಾಗಿ ನಿಂತ್ಕೊಬೇಡ, ಆನ್ಸರ್ ಮಾಡು ಅಂತ ಹೇಳಿದಾಗ, ಹೌದು ಅಣ್ಣ, ಯಾವತ್ತೂ ನಾನು ನೋಡಿಲ್ಲ ಅಂತ ಹೇಳ್ತಿರ್ತಾರೆ. ಲವ್ is blind ಅನ್ನೋ ಹಾಗೆ ನೀನು ಪ್ರೀತಿಯಲ್ಲಿ ಕಳೆದೋಗಿದೆಯಾ ಅಂತ ಕಿಶನ್ ಅವ್ರಿಗೆ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ, ಅಣ್ಣ ದಯವಿಟ್ಟು ನೀವು ಭಾಗ್ಯ ಅವ್ರ ಮನೆಯವ್ರ ಹತ್ರ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇರಬೇಕಾದ್ರೆ ನೀವು ಈ ರೀತಿ ಎಲ್ಲ ಮಾತಾಡ್ಬಿಡಿ, ನನಗೆ ಬೇಜಾರಾಗುತ್ತೆ ಅಂತ ಕಿಶನ್ ಅವರು ಹೇಳ್ತಾರೆ. ಅವಾಗ ಆದಿಯವರು ಹೇಳ್ತಾರೆ, ನೀನು ಬೇಜಾರು ಮಾಡ್ಕೋ ಬಿಡು, ಏನಾದರೂ ಮಾಡ್ಕೋ, ನಾನಂತೂ ಈ ಮದುವೆಗೆ ಒಪ್ಪೋದಿಲ್ಲ, ಪೂಜೆನ ಈ ಮನೆ ಸೊಸೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತೇಳಿ ಆದಿಯವರು ಕಿಶನ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ಕಿಶನ್ ಅವ್ರಿಗಂತೂ ತುಂಬಾ ಬೇಜಾರಾಗುತ್ತೆ. ಅವಾಗ ಕಿಶನ್ ಅವರು ಮತ್ತೆ ಆದಿಯವ್ರಿಗೆ ಹೇಳ್ತಾರೆ, ಅಣ್ಣ ಇಲ್ಲ, ನೀವು ಅವ್ರ ಮನೆಯವ್ರ ಬಗ್ಗೆ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳಿದಾಗ, ನಾನು ತಪ್ಪಾಗಿ ತಿಳ್ಕೊಂಡಿಲ್ಲ, ಆ ಲೇಡಿ ಬಗ್ಗೆ ಮತ್ತು ಆ ಭಾಗ್ಯನ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು, ನಾನು ಈ ಮದುವೆನ ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ಕಿಶನ್ ಅವ್ರಿಗಂತೂ ತುಂಬಾ ಬೇಜಾರಾಗಿರುತ್ತೆ ಮತ್ತು ಬೇಜಾರಲ್ಲಿ ಹಾಗೆ ನಿಂತಿರ್ತಾರೆ. ಇನ್ನೊಂದು ಕಡೆ ಪೂಜಾ ಅವರು ತುಂಬಾ ಖುಷಿ ಪಟ್ಕೊಂಡು, ಇಷ್ಟೊಂದು ಸಂತೋಷ ಸುದ್ದಿಯೆಲ್ಲ ಆಗಿದೆ ಇವತ್ತೇನು ಕಿಶನ್ ಫೋನೇ ಮಾಡಿಲ್ವಲ್ಲ, ನಾನೇ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾರೆ. ಸೊ ಫೋನ್ ಮಾಡಿದ್ಮೇಲೆ ಈ ಕಡೆ ಕಿಶನ್ ಅವರು ರಿಸೀವ್ ಮಾಡಿ ಮಾತಾಡ್ತಾರೆ. ಅವಾಗ ಪೂಜಾ ಅವರು ಹೇಳ್ತಾರೆ, ಅಲ್ಲ ನೀನು ಇಷ್ಟೊಂದು ಖುಷಿ ವಿಷಯ ನಡೀತಿದೆ, ನನಗೇನು ಫೋನ್ ಮಾಡಿ ಹೇಳೇ ಇಲ್ವಲ್ಲ ಅಂತ ಹೇಳಿದಾಗ, ಏನು ಹೇಳ್ತಿದ್ದೆ ನೀನು ಅಂತ ಹೇಳಿದಾಗ, ಅಕ್ಕ ಮತ್ತು ಅತ್ತೆ ಮನೆಗೆ ಬಂದಿದ್ರಂತೆ, ಎಲ್ಲ ಒಪ್ಪಿಗೆ ಆಗ್ತಂತೆ, ಎಂಗೇಜ್ಮೆಂಟ್ಗೆಲ್ಲ ಪ್ರಿಪೇರ್ ಹೇಗೆ ನಡೀತಾ ಇದೆ, ಎಲ್ಲ ಜೋರಾಗಿ ನಡೀತಾ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಅವಾಗ ಕಿಶನ್ ಅವರು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಸುನಂದ್ ಅವರು ಸಹ ಬಂದ್ಬಿಟ್ಟು, ಅಳಿಯಂದ್ರ ಹತ್ರ ಮಾತಾಡ್ತಿದ್ಯಾ ಕೊಡು ನಾನು ಮಾತಾಡ್ತೀನಿ ಅಂತ ಹೇಳಿ ಫೋನನ್ನು ಇಸ್ಕೊಂತಾರೆ. ಏನು ಅಳಿ ಅಂದರೆ ಎಲ್ಲನೂ ಓಕೆ ಆಯ್ತಲ್ವಾ, ಎಲ್ಲ ಪ್ರಿಪ್ರೇಷನ್ ಹೆಂಗಿದೆ, ಜೋರಾಗಿದೆಯಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಕಿಶನ್ ಅವ್ರು ಹೇಳೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಅವ್ರ ಕೈಲಿ ಹೇಳೋಕೆ ಆಗೋದಿಲ್ಲ. ಅದಾದಮೇಲೆ ಸುನಂದ್ ಅವರು ಕೇಳ್ತಾರೆ, ಅಳಿ ಅಂದರೆ ನಿಮ್ಗೆ ಯಾವ ಸ್ವೀಟ್ ಇಷ್ಟ ಅಂತ. ಅವಾಗ ಅವ್ರು ಹೇಳ್ತಾರೆ ಒಬ್ಬಟ್ಟು ಅಂತ ಹೇಳಿದಾಗ, ಸರಿ ನೆಕ್ಸ್ಟ್ ಟೈಮ್ ಪೂಜಾ ನಿಮ್ಮನ್ನ ಭೇಟಿ ಮಾಡೋಕೆ ಬಂದಾಗ ಒಬ್ಬಟ್ಟನ್ನ ಕಟ್ ಕಳಿಸ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ, ಇವ್ರು ನೋಡಿದ್ರೆ ಯಾವ ಸ್ವೀಟ್ ಇಷ್ಟ, ಒಬ್ಬಟ್ಟು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಕಡೆ ಅಣ್ಣ ಇವ್ರ ಜೊತೆ ಮಾತೇ ಆಡಬೇಡ ಅಂತ ಹೇಳ್ತಾ ಇದ್ದಾನೆ, ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾನೆ. ಸೊ ಈ ವಿಷಯ ನಾನು ಮಾತಾಡೋದು ಗೊತ್ತಾಗ್ಬಿಟ್ರೆ ಅಣ್ಣ ನನ್ನನ್ನೇ ಒಬ್ಬಟ್ಟು ತಟ್ಟಂಗೆ ತಟ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಕಿಶನ್ ಅವರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ತಾಂಡವ್ರ ಆಫೀಸಲ್ಲಿ ಏನೇನೋ ನಡೀತಾ ಇರುತ್ತೆ. ಸೊ ಅವಾಗ ಗೌರವ್ ಅವ್ರು ಬಂದ್ಬಿಟ್ಟು, ಏನು ಸರ್ ಹಾರೆಲ್ಲ ಹಾಕ್ಬಿಟ್ಟಿದ್ರೆ ಇವತ್ತು ನಿಮ್ಮ ಬರ್ಡೇನಾ ಅಂತ ಹೇಳಿದಾಗ, ಏನೂ ಇಲ್ಲ ಗೌರವ್, ನನ್ನ ಬರ್ಡೇನೂ ಅಲ್ಲ ಏನೂ ಇಲ್ಲ, ಈ ತಾಂಡವ್ ಏನೇನೋ ಮಾಡ್ತಾ ಇದ್ದಾರೆ ಏನು ಅಂತ ಕೇಳಿದ್ರೆ ಏನೂ ಹೇಳ್ತಾ ಇಲ್ಲ ಅಂತ ಹೇಳಿದಾಗ, ಅವಾಗ ತಾಂಡವ್ ಅವರ ಹತ್ರ ಶ್ರೇಷ್ಠ ಅವರು ಬಂದ್ಬಿಟ್ಟು ಇದನ್ನೆಲ್ಲ ನಿಲ್ಲಿಸ್ಬಿಡು ತಾಂಡವ್, ಏನು ಮಾಡ್ತಿದ್ದೆ ನೀನು ಅಂತ ಕೇಳಿದಾಗ ತಾಂಡವ್ ಅವರು ಹೇಳ್ತಾರೆ, ಇವತ್ತು ನನ್ನ ಮನಸ್ಸಲ್ಲಿ ಏನೇನಿದೆ ಎಲ್ಲನೂ ಸಹ ಎಂಪ್ಲಾಯಿಗೂ ಮತ್ತು ನಮ್ಮ ಬಾಸ್ಗೂ ಹೇಳಲೇಬೇಕು, ಇವತ್ತೇನಿದ್ರೆಲ್ಲ ವಿಜುವಲ್ ಎಲ್ಲರೂ ನೋಡಿ ಅಂತ ಹೇಳ್ಬಿಟ್ಟು ಆ ಕಡೆ ಬ್ಯಾಂಡ್ ಅವ್ರನ್ನ ಕರೀತಾರೆ. ಬ್ಯಾಂಡ್ ಅವ್ರನ್ನ ಕರೆದ್ಬಿಟ್ಟು ಬ್ಯಾಂಡ್ ಬಾರ್ಸಕ್ಕೆ ಹೇಳ್ಬಿಟ್ಟು ಅವರು ತುಂಬಾ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಅವಾಗ ಅವ್ರು ಹೇಳ್ತಾರೆ, ಬಾಸ್ ಬಂದ್ಬಿಟ್ಟು ನೀನು ಇದೇ ಥರ ಮಾಡ್ತಾಯಿದ್ರೆ ನಾನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀಯ ಅಂತ HRಗೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ ಅಂತ ಹೇಳಿದಾಗ ತಾಂಡವ್ ಅವ್ರು ಹೇಳ್ತಾರೆ, ಅದೆಲ್ಲ ಲಾಂಗ್ ಪ್ರೊಸೆಸ್, ಅದನ್ನೆಲ್ಲ ಯಾಕೆ ಮಾಡ್ತೀರಾ, ಎಲ್ಲಿ ಅದು ಅಂತ ಹೇಳಿದಾಗ ಒಬ್ಬ ಒಂದು ಪ್ಲೇಟಲ್ಲಿ ಒಂದು ಪ್ಲೇಟರನ್ನ ತಗೊಬರ್ತಾ ಇರ್ತಾನೆ. ಅವಾಗ ತಾಂಡವ್ ಅವರು ಆ ರೆಸಿಗ್ನೇಷನ್ ಲೆಟರ್ ಎತ್ಕೊಂಡು, ಸರ್ ತಗೊಳ್ಳಿ ಇದು ನನ್ನ ರೆಸಿಗ್ನೇಷನ್ ಲೆಟರ್, ಪ್ಲೀಸ್ ಇದನ್ನ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ ಅವ್ರ ಬಾಸ್ಗೆ ಕೊಡ್ತಾನೆ. ಈ ಕಡೆ ಭಾಗ್ಯವರು ದೇವ್ರ ಮನೆ ಹತ್ರ ಬಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೋತಾ ಇರ್ತಾರೆ, ದೇವ್ರೇ ಏನಾದರೂ ಕಷ್ಟ ಬಂದರೆ ನಾನು ನಿನ್ನ ಹತ್ರ ಬರ್ತೀನಿ, ಮತ್ತೆ ಆ ಹೂವಲ್ಲಿ ಎತ್ಕೊಂತೀನಿ, ಆ ಹೂವಲ್ಲಿ ಬೆಸ ಸಂಖ್ಯೆ ಬಂದರೆ ಏನೋ ಕೆಟ್ಟದಾಗುತ್ತೆ ಅಂತ, ಸಮ ಸಂಖ್ಯೆ ಬಂದರೆ ಏನೋ ಒಳ್ಳೇದಾಗುತ್ತೆ ಅಂತ, ದಯವಿಟ್ಟು ಆ ದೇವರು ಈ ಮದುವೆಗೆ ಒಪ್ಕೊಂಡು ಮದುವೆ ಮಾಡಂಗೆ ಮಾಡಪ್ಪ, ಸೂತ್ರವಾಗಿ ಮಾಡಂಗೆ ಮಾಡಪ್ಪ ಅಂತ ಹೇಳಿ ಮನಸ್ಸಲ್ಲೇ ಬೇಡ್ಕೊಂಡು ಹೂವನ್ನು ಎತ್ಕೋತಾರೆ. ಸೊ ಹೂವನ್ನು ಎತ್ತಿ ನೋಡಿದಾಗ ಅಲ್ಲಿ ಎರಡು ಹೂವು ಬಂದಿರುತ್ತೆ. ಈ ಕಡೆ ಆಫೀಸಲ್ಲಿ ತಾಂಡವ್ ಅವ್ರ ಬಾಸ್ ಹೇಳ್ತಾ ಇರ್ತಾರೆ, ಏನು ತಾಂಡವ್ ನೀನು ರೆಸಿಗ್ನೇಷನ್ ಕೊಡ್ತಿದ್ಯಾ ಅಂತ ಹೇಳಿದಾಗ, ಹೌದು ಬಾಸ್, ನೀವು ಹೇಳ್ತಾ ಇದ್ರಲ್ಲ ಭಾಗ್ಯನ ಭಿಕ್ಷೆ ಭಾಗ್ಯನ ಭಿಕ್ಷೆ ಅಂತ, ಆ ಭಿಕ್ಷೆ ನನಗೆ ಬದುಕೋ ಇಷ್ಟ ಇಲ್ಲ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಒಂದ್ಸಲ ಕರೆಕ್ಟಾಗಿ ಯೋಚನೆ ಮಾಡಿ ಮತ್ತೆ ನೀವು ಸಾರಿ ಕೇಳ್ಕೊಂಡು ಬಂದರೆ ಮತ್ತೆ ಆಫೀಸಲ್ಲಿ ಸೇರ್ಸೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಯಾರು ಭಿಕ್ಷೆನೂ ಬೇಡ, ನನಗೆ ಕೆಲಸ ಬೇಡ ಅಂತ ನಾನು ರೆಸಿಗ್ನೇಷನ್ ಲೆಟರ್ ಕೊಡ್ತಾ ಇರೋದು ಅಂತ ಹೇಳಿದಾಗ ಶ್ರೇಷ್ಠ ಅವ್ರು ಬಂದ್ಬಿಟ್ಟು, ಸರ್ ಇವನು ಕೋಪದಲ್ಲಿ ನಾನು ಮಾತಾಡ್ತಾ ಇದ್ದಾನೆ, ನಾನು ಇದನ್ನು ಸರಿ ಮಾಡ್ತೀನಿ ಅಂತ ಹೇಳಿದಾಗ ಅವಾಗ ತಾಂಡವರು ಹೇಳ್ತಾರೆ, ನಾನು ಹೆಂಡತಿ ಮಾತನ್ನ ಕೇಳ್ಬಿಟ್ಟು ಡಿಸಿಷನ್ ತಗೊಳ್ಳೋನಲ್ಲ, ನಾನು ಸ್ವಂತ ನಿರ್ಧಾರನ ತಗೋತೀನಿ ಅಂತ ಹೇಳ್ತಾರೆ. ಯಾಕಂದರೆ ಅವ್ರ ಬಾಸ್ ಅವ್ರ ಹೆಂಡತಿ ಮಾತನ್ನ ಕೇಳಿ ತಾಂಡವ್ ಅವ್ರ ಕೆಲಸನ ತೆಗ್ದಿರ್ತಾರೆ. ಅವಾಗ ಅವ್ರ ಬಾಸ್ ಹೇಳ್ತಾರೆ, ನಿನ್ನ ಲಿಮಿಟ್ನ ನೀನು ಕ್ರಾಸ್ ಮಾಡ್ತಿದ್ಯಾ ತಾಂಡವ್ ಅಂತ ಹೇಳಿದಾಗ, ಯಾವ ಲಿಮಿಟ್ನು ಕ್ರಾಸ್ ಮಾಡ್ತಿಲ್ಲ ಅಂತ ಹೇಳಿ ಅವ್ರು ಮತ್ತೆ ಬ್ಯಾಂಡ್ ಅವ್ರ ಹತ್ರ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಅಲ್ಲಿಂದ ಆಚೆ ಹೊಟ್ಟೋಗ್ತಾರೆ. ಇನ್ನು ಈ ಕಡೆ ಭಾಗ್ಯವರು ದೇವ್ರ ಹತ್ರ ಕೇಳ್ತಾ ಇರ್ತಾರೆ, ಎಲ್ಲ ದೇವರು ಎಲ್ಲ ಸಲ ಈ ಥರ ಗೊಂದಲದ ಉತ್ತರ ಕೊಟ್ಟರೆ ನಾನು ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಮಾತಾಡ್ಕೋತಾ ಇರಬೇಕಾದ್ರೆ ಅಲ್ಲಿಗೆ ಧರ್ಮ ಅವರು ಬರ್ತಾರೆ. ಧರ್ಮ ಅವರು ಬಂದು ಭಾಗ್ಯವ್ರನ್ನ ಏನಾಯಿತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಸಮಸಂಖ್ಯೆ ಬಂದರೆ ಎಲ್ಲ ಕೆಲಸ ಸುಸೂತ್ರವಾಗುತ್ತೆ, ಬೆಸ ಸಂಖ್ಯೆ ಬಂದರೆ ಆಗಲ್ಲ ಅಂತ ಹೇಳಿ ಪ್ರಶ್ನೆನ ಇಟ್ಟಿದ್ದೆ, ಆದರೆ ಇವಾಗ ಒಂದೂವರೆ ಹೂ ಬಂದಿದೆ, ನಾನು ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಧರ್ಮ ಅವ್ರು ಹೇಳ್ತಾರೆ, ಅಲ್ಲಮ್ಮ ದೇವರೇ ಹೇಳ್ತಾ ಇದ್ದಾನಲ್ಲ ಎಲ್ಲ ಚೆನ್ನಾಗಾಗುತ್ತೆ ಅಂತ, ನೀನು ಅನ್ಕೊಂಡಿದ್ದು ಬೆಸ ಸಂಖ್ಯೆ ಬಂದರೆ ಆಗಲ್ಲ ಅಂತ, ಬಟ್ ಅಲ್ಲಿ ಬಂದಿರೋದು ಒಂದೂವರೆ ಹೂವು, ಹಾಗಾಗಿ ಏನೂ ಯೋಚನೆ ಮಾಡಬೇಡ, ಎಲ್ಲವೂ ಕೂಡ ಚೆನ್ನಾಗಿ ಸುಸೂತ್ರವಾಗಿ ನಡೆಯುತ್ತೆ ಅಂತ ಹೇಳಿ ಧರ್ಮ ಅವರು ಭಾಗ್ಯ ಅವ್ರಿಗೆ ಹೇಳ್ತಿರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.